ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ?
ಬೇಕೇ ಬೇಕು, ಬೇಕೇ ಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋರಾಟಕ್ಕೆ, ಸಮಸ್ತ ಚರ್ಮಕಾರಿ ಆಂದೋಲನದ ಹೋರಾಟಕ್ಕೆ.
ಮಾಡೋಕ್ಕೆ ಕಾರಣ ತುಂಬಾ ಉದ್ದೇಶ ಇದೆ. ಆ ಉದ್ದೇಶದಲ್ಲಿ ಇದು ಒಂದು ಪ್ರತಿಭಟನೆ. ಕಾರಣ ಏನಂದ್ರೆ, ನಾನು ಇಪ್ಪತ್ತು ಸಾರಿ ತನಕ ಈ ಪ- ಪ್ರತಿಭಟನೆ ಮಾಡಿದ್ದೆ ಫ್ರೀಡಂ ಪಾರ್ಕಲ್ಲಿ. ಯಾಕೆ ಗೊತ್ತಾ ಇದು? ಈಗ ನಮ್ಮ ಸ್ಟೇಟ್ ಗೌರ್ಮೆಂಟು ಅವರಿಗೆ ಧನ್ಯವಾದಗಳು ಹೇಳಕ್ಕೆ ನಾನು ಇದನ್ನ ಪ್ರತಿಭಟನೆ ಮಾಡ್ತಾ ಇರೋದು. ಧನ್ಯವಾದಗಳು. ಕಾರಣ, ಪ್ರತಿಭಟನೆಗೆ ಎಲ್ಲರೂ ಒಂದು ಪ್ರತಿಭಟನೆ ದೂಷಣದಿಂದ ಮಾಡ್ತಾರೆ. ನಾನು ಆ ಥರ ಮಾಡ್ತಾ ಇಲ್ಲ ಈ ಪ್ರತಿಭಟನೆ. ನಮ್ಮ ಸ್ಟೇಟ್ ಗೌರ್ಮೆಂಟ್ಗೆ ಒಳ್ಳೇದನ್ನ ನಾನು ಈ ಪ್ರತಿಭಟನೆಯಿಂದ ಇದನ್ನು ಒಂದು ಮನಸ್ಸು ಪೂರ್ತಿಯಾಗಿ ನಾನು ಕೇಳ್ತಾ ಇದ್ದೀನಿ ಅವರಿಗೆ. ಏನಂದ್ರೆ, ಇದೊಂದು ಹೇಳ್ತಾ ಇದ್ದೀನಿ, ಇದು ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸು. ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಅಂದ್ರೆ ಇಡೀ ನಮ್ಮ ಜ- ಜೀವನ ಕಾಲದಲ್ಲಿ ನಾವು ಮಾಡಿರೋದಂತ ಇದೊಂದು ಪುಣ್ಯಕಾಲ ಅಂತ ನಾನು ಹೇಳ್ತಾ ಇದ್ದೀನಿ. ಇದು ಪುಣ್ಯಕಾಲ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸು. ಏನಂದ್ರೆ, ಇದೊಂದು ಹೋದ್ ಸಾರಿ ಸೋಷಿಯಲ್ ಆಫ್ ಜಸ್ಟಿಸ್ ಆಗಲಿ, Supreme Court, social of justice, central government ಮತ್ತೆ ಸ್ಟೇಟ್ ಗೌರ್ಮೆಂಟ್ ಎಲ್ಲ ತಗೊಂಡಿದೆ, ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಗೆ ಸೌಲಭ್ಯಗಳು ಸರಿ ಸಮಾನವಾಗಿ ಕೊಡಬೇಕು ಅಂತ. ಅದು ಸುಪ್ರೀಂ ಕೋರ್ಟ್ ಪಿಟಿಷನ್ ಕೂಡ ಹಾಕಿದೆ. ಅದರಿಂದ ಈ ತಿಂಗಳಲ್ಲಿ ಮೂವತ್ತೊಂದನೇ ತಾರೀಕು ನಮ್ಮ ಮ- ಮುಖ್ಯಮಂತ್ರಿಗಳಾದ ಸಿದ್ದ ಸಿದ್ದರಾಮಯ್ಯನವರು ಮತ್ತು ಮ- ಸಚಿವರಾದ ಮಾದೇವಪ್ಪ ಅವರು ನಮಗೆ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ಗೆ ಸರಿ ಸಮಾನವಾಗಿ ಸೌಲಭ್ಯಗಳನ್ನ ಅವ್ರ ಕಡೆಯಿಂದನೇ ನಮಗೆ ನ್ಯಾಯಯುತ ಪೂರ್ವಕವಾಗಿ ನಮ್ಮ ಬಡ ಮಕ್ಕಳು, ನಾವು ಹೀನ ಮಕ್ಕಳು, ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಅಂದ್ರೆ ಎಂತ ಹೀನ ಮಕ್ಕಳು ಅಂತ ಇಡೀ ಸ್ಟೇಟ್ ಗೌರ್ಮೆಂಟ್ ಅಲ್ಲ, ಇಡೀ ಇಂಡಿಯಾಗೆ ಗೊತ್ತಾಗಿದೆ. ಅದರಿಂದ ನಾವು ಹೇಳ್ತಾ ಇರೋದು, ದಯವಿಟ್ಟು ನಾನು ಇದನ್ನ ಧರ್ಣೆಯಿಂದ ಮಾಡ್ತಾ ಇಲ್ಲ, ಧರ್ಣೆ ಅಲ್ಲ ಇದು. ನನ್ನ ಮ- ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರಿಗೆ ರಾಮ ರಾಮ ಅಂತ ಹೇಳ್ತಾ ಇದ್ದೀನಿ. ಸಿದ್ದರಾಮಯ್ಯ ಅವರಿಗೆ ರಾಮ ಪ್ರಕಾರವಾಗಿ ನೀತಿಯನ್ನು, ಇದು ಒಂದು ನೀತಿ ನಿಯಮವನ್ನು ಇದನ್ನ ನಮಗೆ ಅನುಕೂಲವಾಗಿ ನಮ್ಮ ಸಿದ್ದರಾಮಯ್ಯ ಆಗಲಿ, ಎಚ್ ಸಿ ಮಾದೇವಪ್ಪನವರು, ಅವರು ಮಾನವತೆಯಿಂದ ನಮಗೆ ಸ್ಟೇಟ್ ಗೌರ್ಮೆಂಟ್ ಅಲ್ಲಿ ಕಮಿಟಿ ಮೀಟಿಂಗ್ ಮೂವತ್ತೊಂದನೇ ತಾರೀಕು ನಮಗೆ ಬೇಕಾಗಿದ್ದ ಸೌಲಭ್ಯಗಳು ಸರಿಸಮಾನವಾಗಿ ನಮ್ಮ ಮಕ್ಕಳಿಗೆ, ನಮ್ಮ ಮಕ್ಕಳು ನಾವು ನಿಮ್ಮ ಪಾದಾರ್ಪಣೆ ಮಾಡ್ತಾ ಇದ್ದೀವಿ. ಇದನ್ನ ಸರಿಸಮಾನವಾಗಿ ಸ್ಟೇಟ್ ಗೌರ್ಮೆಂಟ್ ಅವ್ರಿಗೆ ನಾವು ಇದನ್ನ ಸ್ಟೇಟ್ ಗೌರ್ಮೆಂಟ್ ತೀರ್ಮಾನಿಸಿ, Supreme Court, social of justice, central government, state government ಇವರೆಲ್ಲರೂ ಸರಿ ಮಾಡಿ ಮೂವತ್ತೊಂದನೇ ತಾರೀಕು ನಮಗೆ ಏನು ಸೌಲಭ್ಯಗಳು ಬೇಕೋ ಇಪ್ಪತ್ತೊಂದು ಇಪ್ಪತ್ತು ಕಮ್ಮಿ ಇಪ್ಪತ್ತು ಮನವಿಗಳನ್ನು ಕೊಡ್ತಾ ಇದ್ದೀವಿ. ಆ ಇಪ್ಪತ್ತು ಮನವಿಗಳನ್ನು ಸರಿಸಮಾನವಾಗಿ ಮಾಡಿ ನಮ್ಮ ಮಕ್ಕಳು ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಎಂಥ ಮಕ್ಕಳು ಅಂತ ಇದು ಸ್ಟೇಟ್ ಗೌರ್ಮೆಂಟಲ್ಲಿ ನಿರೂಪಿಸಬೇಕು. ಇಡೀ ಇಂಡಿಯಾದಲ್ಲಿ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ಇಂಥ ಮಕ್ಕಳು ಅಂತ.
ಸರ್, ಅನೇಕ ಬಾರಿ ಮನವಿಗಳು ಸರ್ಕಾರಕ್ಕೆ ಒತ್ತಾಯಿಸಿದ್ರಿ. ಲಾಸ್ಟ್ ಟೈಮ್ ಇದೇ ಪ್ರತಿಭಟನೆ ಮಾಡಿದ್ರಿ. ಅದಾದ್ಮೇಲೆ ಸಚಿವರು ಭೇಟಿ ಆಗ್ರಿ, ಮುಖ್ಯಮಂತ್ರಿಗಳನ್ನ ಭೇಟಿ ಆಗ್ರಿ, ನಿಮ್ದು ಈಡೇರಿಲ್ವಾ ಇನ್ನ ನಿಮ್ಮ ಬೇಡಿಕೆಗಳು?
ಆಯ್ತು ಆಯ್ತು ಸೆವೆಂಟಿ ಪರ್ಸೆಂಟ್ ಕೊಟ್ಟಿದ್ದಾರೆ ನಮಗೆ, ಸೆವೆಂಟಿ ಪರ್ಸೆಂಟ್ ಕೊಟ್ಟಿದ್ದಾರೆ. ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಆರ್ಡರ್ ಮಾಡಿದೆ, ಸೆವೆಂಟಿ ಪರ್ಸೆಂಟ್ ಕೊಡ್ತೀವಂತ. ಕೊಡ್ಲಿ. ಸೆವೆಂಟಿ ಪರ್ಸೆಂಟ್ ಯಾವ ಥರ ಕೊಡ್ತಾರೋ ನಿಯಮವನ್ನು ಮೂವತ್ತೊಂದನೇ ತಾರೀಕು ನಮಗೆ ಸರಿಸಮಾನವಾಗಿ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ಸರಿಸಮಾನವಾಗಿ ಯಾವ ಥರ ಕೊಡ್ತಾರೋ ಆವತ್ತು ದಿವಸ ನಾವು ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಈ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ಗೆ ಆವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ಯಾವ ಥರ ಬಂದಿದ್ರು, ಮಾನ್ಯ ಮುಖ್ಯಮಂತ್ರಿಗಳು ಎಚ್ ಮಹದೇವಪ್ಪನವರು ಬಂದು ಸ್ಟೇಟ್ ಕಮಿಟಿಯಲ್ಲಿ ಕೂತ್ಕೊಂಡು ನಮಗೆ ಸರಿಸಮಾನವಾಗಿ I A S ಆಫೀಸರ್ಗಳ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಅವ್ರನ್ನ ಕೂರಿಸಿ ದಯವಿಟ್ಟು ಹೇಳ್ತಾ ಇದ್ದೀನಿ ಸ್ಟೇಟ್ ಕಮಿಟಿಯಲ್ಲಿ.
ಮೈನ್ ಬೇಡಿಕೆ ಏನಿದೆ ಸರ್ ನಿಮ್ಮದು?
ಸರ್, ಬೇಡಿಕೆಗಳು ಇದೆ, ಏ ಇದೆ, ಮಸ್ತಾಗಿದೆ ಬೇಡಿಕೆಗಳು. ಆ ಬೇಡಿಕೆಗಳು ಕೂಡ ಹೇಳ್ತೀನಿ ನಾನು, ಆ ಬೇಡಿಕೆ ಕೂಡ ಹೇಳ್ತಾ ಇದ್ದೀನಿ. ಮ್ಯಾ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಅಂದರೆ ಇಡೀ ವರ್ಲ್ಡಲ್ಲೇ ಗೊತ್ತು. ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ಅಂದರೆ ಇಡೀ ಸ್ಟೇಟ್ ಗೌ ಇಡೀ ಇಂಡಿಯಾದಲ್ಲಿ ಫಸ್ಟ್ ಪ್ರಿಫರೆನ್ಸ್ ನಮಗೆ ಸ್ಟೇಟ್ ಗೌರ್ಮೆಂಟು ನಮ್ಮ ಕರ್ನಾಟಕಕ್ಕೆ ಬಂತು ಅಂತ ನನಗೆ ತುಂಬ ಆಸೆ ಬರ್ತಾ ಇದೆ. ಯಾಕಂದರೆ ಇಷ್ಟು ವರ್ಷಗಳು ಹೋರಾಟ ಮಾಡ್ಕೊಂಡು ಬಂದಿದ್ವಿ. ಪಾಪ ಇವರು ಸೆವೆಂಟಿ ಏಯ್ಟಿ ಪರ್ಸೆಂಟ್ ಸತ್ತೋಗವ್ರೆ, ಸೆವೆಂಟಿ ಪರ್ಸೆಂಟ್ ಸತ್ತೋಗವ್ರೆ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್. ಈ I D card ಕೊಟ್ಟಿರೋದು ಹನ್ನೊಂದು ವರ್ಷ ಆಯಿತು. ಹನ್ನೊಂದು ವರ್ಷಗಳಿಗೆ ಒಂದು ಮನೆ ಕೊಟ್ಟಿಲ್ಲ, ಹೆಲ್ತ್ ಕಾರ್ಡ್ ಕೊಟ್ಟಿಲ್ಲ, ಒಬ್ಬೊಬ್ಬರಿಗೆ ಸೌಲಭ್ಯ ಸರಿಸಮಾನವಾಗಿ ಏನು ಕೊಟ್ಟಿಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ಹನ್ನೊಂದು ವರ್ಷ ಆಯಿತು. ಹನ್ನೊಂದು ವರ್ಷದಿಂದ ಹನ್ನೆರಡು ವರ್ಷದಿಂದ ನಾನು ಈ ಹೋರಾಟ ಮಾಡ್ಕೊಂಡು ಬರ್ತಾನೆ ಇದ್ದೀನಿ. ಆದರೂ ಕೂಡ ಸರ್ಕಾರದವ್ರು ಮನಸ್ಸು ಬಿಟ್ಟು ಸುಪ್ರೀಂ ಕೋರ್ಟ್ಗೆ ಆಜ್ಞೆಗೆ ತಲೆ ಬಗ್ಸ್ತಾರಂತ ನಾನು ಹೇಳ್ತಾ ಇದ್ದೀನಿ. ಸುಪ್ರೀಂ ಕೋರ್ಟ್ಗೆ ತಲೆ ಬಗ್ಸ್ತಾರಂತ ನಾನು ಸ್ಟೇಟ್ ಗೌರ್ಮೆಂಟ್ ಅವ್ರಿಗೆ ನಾನು ಹೇಳ್ತಾ ಇದ್ದೀನಿ. ತಲೆ ಬಗ್ಸಿ ನಾನು ಇಪ್ಪತ್ತು ಮನವಿಗಳನ್ನು ಕೊಡ್ತಾ ಇದ್ದೀನಿ. ನಮ್ಮ ಮಕ್ಕಳನ್ನು ಓದ್ಕೊಳ್ಳೋಕ್ಕೆ ಒಬ್ಬ I A I A S ಆಗಬೇಕು, ಒಬ್ಬ ಇಂಜಿನಿಯರ್ ಆಗಬೇಕು, ಒಬ್ಬ ಡಾಕ್ಟರ್ ಆಗಬೇಕು, ಒಬ್ಬೊಬ್ಬ ಒಬ್ಬೊಬ್ಬ ಅಧಿಕಾರಿಗಳಲ್ಲಿ ಬಂದು ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ಯಾವ ರೀತಿಯಲ್ಲಿ ಇರಬೇಕು ಅಂತ ಸ್ಟೇಟ್ ಗೌರ್ಮೆಂಟ್ ಅವರು ತೀರ್ಮಾನಿಸ್ಬೇಕಂತ ಈ ಮೂಲವಾಗಿ ಇನ್ನೊಂದು ಕೆಲವು ವಿಷಯಗಳಿದೆ. ಒಂದು ಹೆಲ್ತ್ ಕಾರ್ಡ್ ಆಗಲಿ, ಅವ್ರ ಮನೆಗಳಾಗಲಿ, ಮಠಗಳಾಗಲಿ, ಅವ್ರದ್ದು ಒಂದೊಂದು ಕಾರಣಗಳು ಹೆಚ್ಚಾಗಿದೆ. ಅದ್ರ ಪ್ರಕಾರವಾಗಿ ನಾನು ಕೇಳ್ತಾ ಇದ್ದೀನಿ ಸರ್. ಅದನ್ನು ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಅಂದರೆ ಯಾವ ಥರ ಇರಬೇಕು, ಈ ಥರ ನಡಿಗಳು ಇರಬೇಕು, ಅವ್ರನ್ನ ಈ ರೀತಿಯಲ್ಲಿ ತಗೊಂಡು ಹೋಗ್ಬೇಕು. ಈ ರೀತಿಯಲ್ಲಿ ಒಂದು ಟ್ರೈನ್ ಅಂದರೆ ಕಾಲಿಗೆ ಎರಡು ಕಾಲಿದೆ, ನ್ಯಾಯ ಅನ್ಯಾಯ ಕಾಲಿಗೆ ಎರಡು ಇದೆ. ಆ ನ್ಯಾಯದಲ್ಲಿ ಇದ್ರೆ ಮಾತ್ರನೇ ಅದು ಸರಿಸಮಾನವಾಗೋದು ಅಂತ ಹೇಳ್ತಾ ಇದ್ದೀನಿ ನಾನು. ಮುಖ್ಯಮಂತ್ರಿಗಳು ನಾಳೆ ಮೂವತ್ತೊಂದನೇ ತಾರೀಕು ಮುಖ್ಯಮಂತ್ರಿಗಳೇ ಮುಖ್ಯವಾಗಿ ಹೇಳ್ತಾ ಇದ್ದೀನಿ, ಮನವಿಗಳನ್ನು ನೀವು ಏನೇನಿದೆಯೋ ಸರಿಸಮಾನವಾಗಿ ಮಾಡಿಸ್ಬಿಟ್ಟು ನಾವು ಕೊಟ್ಟಿರೋ ಮನವಿಗಳನ್ನು ಸರಿ ಮಾಡಿಸಿ ಎಚ್ ಮಾಧವಪ್ಪನ ಅವ್ರ ಕೈಯಿಂದ ಮಾಡಿಸಿ, ನೀವು ಸ್ಟೇಟ್ ಗೌರ್ಮೆಂಟಲ್ಲಿ ಮಾಡಿಸಿ ಈ ಮನವಿಗಳನ್ನು ನಮಗೆ ಸುಪ್ರೀಂ ಕೋರ್ಟ್ಗೆ state go Supreme Court, Social of Justice, N S K T C, National Safai Karmachari Development of Corporation ಅವರಿಗೆ ಈ ಮನವಿಗಳನ್ನು ಕಳಿಸಿ ಕಮಿಟಿಯಲ್ಲಿ ನೀವು ತೀರ್ಮಾನಿಸಿಕೊಂಡು ನಮಗೆ ನ್ಯಾಯ ಸಿಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಸಿಗಿಸ್ಬಿಟ್ಟು ನಮಗೆ ನ್ಯಾಯ ಕೊಡಿಸ್ಬೇಕಂತ ಮಾನ್ಯ ಮುಖ್ಯಮಂತ್ರಿಗಳು ಎಚ್ ಮಾಧವಪ್ಪ ಅವರು ಮತ್ತೆ ನಮ್ಮ ನೋಡಲ್ ಆಫೀಸರ್ ಆದ ಮುಖ್ಯವಾದ ಫಸ್ಟ್ I A S officer ಆದ ವೆಂಕಯ್ಯ ನಾಯ್ಡು ಪಾದಾರ್ಪಣೆ ಮಾಡ್ತಾ ಇದ್ದೀನಿ ಅಂತ ಹೇಳಿ ಈ ಮೂಲಕವಾಗಿ ಮನವಿಯನ್ನು ಕೂಡ ನಾನು ಹೇಳ್ತಾ ಇದ್ದೀನಿ. I A S ಆಫೀಸರ್ಗೆಲ್ಲ ನಾನು ಈ ಮೂಲಕವಾಗಿ ತಿಳಿಸ್ತಾ ಇದ್ದೀನಿ ಅಂತ ನಾನು ಹೇಳ್ತಾ ಇದ್ದೀನಿ ಸರ್.
ನಾವು ಬಂಗಾರಪೇಟೆ ತಾಲೂಕು ಕೋಲಾರ ಡಿಸ್ಟ್ರಿಕ್ಟಿಂದ ಬಂದಿದ್ದೀವಿ. ಈ ಮ್ಯಾನುವಲ್ ಸ್ಕ್ಯಾವೆಂಜರ್ಸ್ ಬಗ್ಗೆ ನಾವು ಧರಣಿ ಮಾಡ್ತಾ ಇರೋದು ಇವತ್ತೇನು ವಿಶೇಷ ಅಂದರೆ, ಈಗ ಇರೋದ್ರಲ್ಲಿ ಎಪ್ಪತ್ತು ಪರ್ಸೆಂಟ್ ಕೊಟ್ಟರು ಮಿಕ್ಕಿದ್ದು ಉಳ್ತೆ ಉಳಿಕೆ ಇರೋದು ಅಮೌಂಟು ಕೊಟ್ಟಿಲ್ಲ. ಅದು ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ನಮ್ಗೆ ಯಾರಿಗೂ ಒಂದು ಅನುಕೂಲನೂ ಆಗ್ತಾಯಿಲ್ಲ. ಅದರಲ್ಲಿ ಮ್ಯಾನುವಲ್ ಸ್ಕ್ಯಾವೆಂಜರ್ಸ್ದಲ್ಲಿ ನಾನಾ ಜನಗಳು ಬಂದು ನಾನಾ ರೀತಿಯಲ್ಲಿ ಪಟಾನ್ ಬಾಧೆಗಳು ಕಷ್ಟಗಳು ಬಿದ್ದು ಅವರು ಇರೋದಕ್ಕೆ ಮನೆ ಇಲ್ದಿರಾ, ತಿನ್ನೋಕೆ ಊಟಕ್ಕೆ ಇಲ್ದಿರಾ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡ್ಕೊಂಡು ಆ ಅಡ್ಮಿಟಲ್ಲಿ ಬಂದು ಬಂಗಾರಪೇಟೆ ತಾಲೂಕು ಬಾಬು ಅಂತ ಹೇಳ್ಬಿಟ್ಟು ಮ್ಯಾನುವಲ್ ಸ್ಕ್ಯಾವೆಂಜರ್ಸ್ ಆಗಿದ್ದು, ಅವರು ಮ್ಯಾನುವಲ್ ಸ್ಕ್ಯಾವೆಂಜರ್ಸ್ ಆಗಿ ಅದನ್ನು ಕೆಲಸ ನಿರ್ವಹಿಸುತ್ತಿದ್ದು, ಅವರು ಜ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿ ನೀರೋ ಸರ್ಜರಿ ಆಪ್ರೇಷನ್ ಆಗಿ ಅವರು ತೀರ್ಕೊಂಡ್ಬಿಟ್ಟಿದ್ದಾರೆ. ಆದರೂ ಅವರು ಹೆಂಡತಿ ಮಕ್ಕಳಿಗೆ ಬಂದು ಅವ್ರ ಹೆಂಡತಿ ಮಕ್ಕಳು ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಇರೋದು ಒಬ್ಬ ತಾಯಿ ಇದ್ದಾರೆ. ಆ ತಾಯಿ ಹೆಸರು ಬಂದು ನಾಗಮ್ಮ ಅಂತ ಹೇಳ್ಬಿಟ್ಟು ಆ ಎಮ್ಮನಿಗೆ ಯಾವುದೇ ಒಂದು ಮ್ಯಾನುವಲ್ ಸ್ಕ್ಯಾವೆಂಜರ್ಸ್ ಕಾರ್ಡು ಕೊಟ್ಟಿಲ್ಲ. ಆ ಎಮ್ಮನಿಗೆ ನಲ್ವತ್ತು ಸಾವಿರ ರೂಪಾಯಿ ಸರ್ಕಾರದಿಂದ ಬರಬೇಕಾಗಿರೋದು ಯಾವುದೂ ಅನುಕೂಲ ಆಗಿಲ್ಲ.
ಮೇಲೆ ಇಟ್ಟಿರಿ, ಮೇಲೆ ಮೇಲೆ ಇಡೀರಿ, ಮೇಲೆ ಮೇಲೆ ಇನ್ನೂ ಕಡೆ ಇಡ್ರಿ, ಮುಂದಕ್ಕೆ ಇಡ್ರಿ.
ಈ ಥರ ನಾನಾ ರೀತಿಯಲ್ಲಿ ಪಡಾನ್ ಬಾಧೆಗಳು ಕಷ್ಟಗಳು ಪಡ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಮನೆ ಬಾಡಿಗೆ ಕಟ್ಟಕ್ಕಿಲ್ದಿರಾ, ಹಾಸ್ಪಿಟ್ಲ್ಗೆ ಟ್ರೀಟ್ಮೆಂಟ್ ತಗೊಳ್ಳೋಕ್ಕಿಲ್ದಿರಾ, ಅವರು ಸರ್ಕಾರಕ್ಕೆ ಒತ್ತಾಯ ಮಾಡ್ತಿರೋದಂದ್ರೆ ಮ್ಯಾನುವಲ್ ಸ್ಕ್ಯಾವೆಂಜರ್ಸ್ ಏ ಜನಗಳು ಏನು ರಿಕ್ವೆಸ್ಟ್ ಮಾಡಿದಾರೋ ದಯವಿಟ್ಟು ಅದನ್ನು ಮಾಡಿಕೊಡಿ ಅಂತ ಹೇಳ್ಬಿಟ್ಟು ನಾನು ಸಿದ್ದರಾಮಯ್ಯ ಸಾರಿಗೆ, ಮಹಾದೇವಪ್ಪ ಸಾರ್ಗರವ್ರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ.
ಸರ್, ಸರ್ಕಾರಕ್ಕೆ ಏನಂತ ಒತ್ತಾಯ ಮಾಡ್ತೀರಾ ಈಗ?
ಜನಗಳು ಪಡೆದ ಪಡ್ದಾರ ಇರ್ತಿರೋ ಬಾಧೆಗಳು ಕಷ್ಟಗಳು ದಯವಿಟ್ಟು ನೀವು ತಿಳ್ಕೊಂಡು ಅವ್ರಿಗೆ ಏನು ಬೇಕೋ ಎಲ್ಲ ಅನುಕೂಲ ಮುಂದೆ ಇದ್ದು ನೀವು ಮಾಡಿಕೊಟ್ಟು, ಬಾಬು ಅವ್ರದ್ದು ಏನಿದೆ ಮ್ಯಾನುವಲ್ ಸ್ಕ್ಯಾವೆಂಜರ್ಸ್ ಅವ್ರ ತಾಯಿಗೆ ಕೊಟ್ಟು ಅವ್ರಿಗೆ ಸರ್ಕಾರದಿಂದ ಏನು ಸವಲತ್ತು ಕೊಡಬೇಕು ಕೊಟ್ಟು, ಮಿಕ್ಕಿದವರು ಜನಗಳು ಬೇಕಾದಷ್ಟು ಇದ್ದಾರೆ. ಈ ಇವತ್ತು ಈ ಮಳೆದಲ್ಲಿ ಈ ಚಳಿಗಾಲದಲ್ಲಿ ನಿಂತು ಈ ಥರ ಹೋರಾಟ ಮಾಡ್ತಾ ಇದೀವಿ ಅಂದರೆ ನೀವಿದ್ದೀರೋ ದೊಡ್ಡವರು, ನೀವು ಅನುಕೂಲ ಮಾಡಿಕೊಡ್ತೀರಂತ ನಿಮ್ಮ ಮೇಲೆ ಭರವಸೆ ಇಟ್ಕೊಂಡು ನಾವು ಇಷ್ಟೆಲ್ಲ ಜನಗಳೆಲ್ಲ ಸೇರ್ಕೊಂಡು ಈ ಥರ ಧರಣಿ ಮಾಡ್ತಾ ಇದ್ದೀವಿ. ಸ್ವಾಮಿ, ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ಮ್ಯಾನುವಲ್ ಸ್ಕ್ಯಾವೆಂಜರ್ಸ್ದು ಏನಿದೆಯೋ ಫಲಾನುಭವಿಗಳಿಗೆ ಕೊಟ್ಟು ಅವ್ರಿಗೆ ಸರ್ಕಾರದಿಂದ ಸೌಲಭ್ಯ ಮಾಡಿಕೊಟ್ಟು ನೀವು ಅವ್ರಿಗೆ ಒಂದು ಅನುಕೂಲ ಮಾಡಿಕೊಡ್ಬೇಕಾಗಿ ನಿಮ್ಮನ್ನು ವಿನಂತಿಸಿಕೊಳ್ತೇನೆ ಸ್ವಾಮಿ.
ಒಂದು ಜಾಗದಲ್ಲಿ ಹತ್ತು ಎಕರೆ ಇದೆ, ಒಂದು ಜಾಗದಲ್ಲಿ ಇಪ್ಪತ್ತು ಎಕರೆ ಇದೆ, ಒಂದು ಜಾಗದಲ್ಲಿ ಎರಡು ಎಕರೆ ಇದೆ. ಇಷ್ಟೊಂದು ಜನ ಬಂದಿದ್ದಾರಲ್ಲ, ಇಷ್ಟೊಂದು ಜನಕ್ಕೆ ಮಹಾದೇವಪ್ಪ ಅವರು, ಈ ಸಿದ್ದರಾಮಯ್ಯ ಅವರು ಅವರೆಲ್ಲ ಬಂದು ನಮ್ಗೆ ಸಹಕಾರ ಮಾಡಿ ನಮ್ಮ ಮನೆಗಳು ಕಟ್ಕೊಳ್ರಯ್ಯ, ಇದು ಚೆನ್ನಾಗಿರಯ್ಯ, ಬಡವರು ಬೀದಿನಲ್ಲಿ ಮಲ್ಕೋಬೇಡ್ರಿ, ಗಿಡದ ಮೇಲೆ ಮ ಗಿಡದ ಪಕ್ಕದಲ್ಲಿ ಮಲ್ಕೊಬೇಡ್ರಿ ಅಂತ ಹೇಳಿ ನಮಗೆ ಈ ಥರ ನಮಗೆ ಸೈಟ್ಗಳು ಮಾಡಿ ಮನೆ ಕಟ್ಕೊಟ್ರೆ ಎಷ್ಟೋ ಸಂತೋಷವಾಗಿ ನಾವಿರ್ತೀವಿ. ಇಲ್ಲ ಅಂದರೆ ನಾವು ಜೀವ ಜೀವ ಹೋಗೋ ಗ್ಯಾರಂಟಿ, ಜೀವ ಹೋಗೋದು ಗ್ಯಾರಂಟಿ. ಮಕ್ಕಳು ಮರೆಯೆಲ್ಲ ಬೀದಿನಲ್ಲಿದ್ದಾರೆ, ಮಕ್ಕಳು ಮರೆಯೆಲ್ಲ ಬೀದಿಯಲ್ಲಿ ಸ್ಕೂಲ್ಗೆ ಹೋಗ್ತಾರೆ, ಸ್ಕೂಲ್ಗೆ ಹೋಗಿ ಬಂದು ಮಕ್ಕಳ ಬೀದಿಯಲ್ಲಿದ್ದರೆ ನೆನೆದಿರ ಏನು ಮಾಡ್ತಾರೆ? ಮಳೆಯಲ್ಲಿ ನೆನೀತಾರೆ, ಗಾಳಿಯಲ್ಲಿ ನೆನೀತಾರೆ, ಬಿಸಿಲಲ್ಲಿ ಒಣಗ್ತಾರೆ. ನಮ್ಮ ಮನೆಗಳಿದ್ರೆ ಏನೇನೋ ಒಂದು ಮನೆ ಇದ್ದರೆ ಅಲ್ಲಿ ಇಲ್ಲಿ ಕೂಲಿ ಮಾಡ್ಕೊಂಬತ್ತು ಗಂಜಿ ಕಾಸ್ಕೊಂಡು ತಿನ್ಬೋದಲ್ಲ. ಈ ಥರ ಇದೆ. ಮಹದೇವಪ್ಪವ್ರಿಗೂ ಹೇಳಿದ್ದೀವಿ, ಸಿದ್ದರಾಮಯ್ಯ ಅವ್ರಿಗೂ ನಾವಿನ್ನೂ ತಿಳಿಸ್ಲಿಲ್ಲ. ಮಹದೇವಪ್ಪವ್ರ ಹತ್ರ ಹದಿನೇಳು ಸಲ ಹೋಗಿದ್ವಿ, ವಿಧಾನಸೌಧಗೆ ಹದಿನೇಳು ಸಲ ವೆಂಕಯ್ಯ ನಾಯ್ಡು ಹತ್ರ.
ಏನ್ ಪರಿಹಾರ ಕೊಟ್ಟವ್ರೆ ಮಾದೇವಪ್ಪನವರು ನಿಮ್ಗೆ? ಏನ್ ಕೊಟ್ಟಿದ್ದಾರೆ ಮಾದೇವಪ್ಪನವರು ಮನವಿಗೆ?
ಅವರು ಏನು ಹೇಳ್ತಾರೆ ಅಂದರೆ, ನಾವು ಏನು ಹೇಳ್ತಾರೆ ಅಂದರೆ, ಆಯಿತು ನಾವು ಮಾಡಿಕೊಡ್ತೀವಿ, ಇವತ್ತು ಹೋದ್ರೂ ಅದೇ ಮಾತೆ, ನಾಳೆ ಹೋದ್ರೂ ಅದೇ ಮಾತೆ, ನಾವು ಮಾಡಿಕೊಡ್ತೀವಿ ನಾವು ಮಾಡಿಕೊಡ್ತೀವಿ.
ಭರವಸೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ಆಮೇಲೆ ವಿಧಾನಸೌಧಕ್ಕೆ ಹೋದ್ವಿ, ವೆಂಕಯ್ಯ ನಾಯ್ಡು ಅವ್ರಿಗೆ ಅವ್ರಿಗೂ ಫೈಲ್ ಕೊಟ್ಟಿದ್ದೀವಿ, ಎಲ್ಲ ಕೊಟ್ಟಿದ್ದೀವಿ. ಏನು ಕೊಟ್ರೂ ಕೂಡ ಅವರು ಕೂಡ ನಮ್ಮ ಮುಂದೆ ಹರಿಸೋದಿಲ್ಲ. ಬಡವರು ಎಲ್ಲಿ ಎಲ್ಲಿ ಬಿದ್ದಿರ್ಬೇಕು ಅಲ್ಲೇ ಬಿದ್ದಿರಬೇಕು. ಈ ಕಾಲದಲ್ಲಿ ಅವ್ರವ್ರು ಸಂಪಾದನೆ ಮಾಡ್ಕೊಂಡು ಅವ್ರವ್ರದ್ದು ಗಂಟು ಮಾಡ್ಕೊಂಡು ತಿನ್ನೋದು ತಿಂತಾ ಇರ್ತಾರೆ.
ಎಸ್ ಬಿ ಅಂತ ನಾನು ಬೆಳಗಾವಿ ಜಿಲ್ಲೆಯಿಂದ ಬಂದಿದ್ದೀನಿ. ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಚಿಕ್ಕೋಡಿ ತಾಲೂಕಿನಲ್ಲಿ ಎರಡು ಸಾವಿರದ ಆರರಲ್ಲೇ ಐಡೆಂಟಿಫೈ ಮ್ಯಾನ್ಯಲ್ ಸ್ಕ್ಯಾನ್ವೇಜರ್ ಸಮೀಕ್ಷೆ ಆಗಿತ್ತು. ಆ ಸಮೀಕ್ಷೆಯಲ್ಲಿ ಇಪ್ಪತ್ತೆರಡು ಕುಟುಂಬಗಳಿಗೆ ಕಾರ್ಡು ಕೊಟ್ಟಿಲ್ಲ, ಈ ಕಡೆ ಒ ಟಿ ಸಿನೂ ಕೊಟ್ಟಿಲ್ಲ. ಎರಡು ಸಾವಿರದ ಆರಲ್ಲೇ ಆಗಿದೆ ಸಮೀಕ್ಷೆ. ಅದಕ್ಕೆ ಪ್ರೂಫ್ ಆಗಿ ನಾವು ಮನವಿಯನ್ನು ಭಾಳ ಕೊಟ್ಟಿದ್ದೀವಿ, ಆಯೋಗ ಕೊಟ್ಟಿದ್ದೀವಿ, ಇದಕ್ಕೆ ಕೊಟ್ಟಿದ್ದೀವಿ, ನಿಗಮಕ್ಕೆ ಕೊಟ್ಟಿದ್ದೀವಿ. ಯಾವುದೇ ರೀತಿಯಿಂದ ನಮಗೆ ಸೌಲಭ್ಯಗಳು ಸಿಗ್ತಾ ಇಲ್ಲ. ಅದ್ರ ಒಟ್ಟಿಗೆ ಇವತ್ತು ನಾವು ಇಲ್ಲಿ ಈ ಮಳೆಯಲ್ಲಿ ನಾವಿಲ್ಲಿ ಫ್ರೀಡಮ್ ಪಾರ್ಕಲ್ಲಿ ಧರಣಿ ಮಾಡ್ತಾ ಇದ್ದೀವಿ ಅಂದರೆ ಈ ಸವಲತ್ತುಗಳು ಸಿಕ್ಕಿಲ್ಲ ಅಂತಾನೆ ಮಾಡ್ತಾ ಇರೋದು. ಈ ಜನಗಳಿಗೆ ಯಾಕೆ ಅರ್ಥ ಆಗ್ತಾ? ಅಧಿಕಾರಿಗಳು ತಮ್ಮ ಹೋಗ್ತಾರೆ, ನಾವು ಮನವಿ ಕೊಟ್ಟು ಬರ್ತೀವಿ, ಇವತ್ತು ಕೊಡ್ತೀವಿ, ನಾಳೆ ಕೊಡ್ತೀವಿ. ನಾಗೇಂದ್ರ ಸರ್ ಎಷ್ಟು ಸತಿ ಈಗ ಇಲ್ಲ ಅಂದ್ರೆ ಒಂದು ಹತ್ತು ಸತಿ ಹೋರಾಟ ಮಾಡಿದ್ದಾರೆ. ಆ ಹತ್ತು ಸತ ಹೋರಾಟದಲ್ಲಿ ನಾವು ಭಾಗವಹಿಸಿದ್ದೀವಿ. ಆದ್ರೂ ನಮ್ಗೆ ಯಾವುದೇ ರೀತಿಯಿಂದ ಸೌಲಭ್ಯಗಳು ಬರ್ತಾ ಇಲ್ಲ. ದಯವಿಟ್ಟು ನಾನು ಮುಖ್ಯಮಂತ್ರಿಗಳಲ್ಲಿ ಮತ್ತೆ ಸ ಮಹದೇವಪ್ಪರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನಂದ್ರೆ, ನಮ್ಮ ಸ ಸರ್ಕಾರದಿಂದ ನಮ್ಮ ಜನಗಳಿಗೆ ಏನು ಸವಲತ್ತು ಸಿಗಬೇಕು ಅವನ್ನೆಲ್ಲ ನೀವು ತ ಕೊಟ್ ಕೊಡ್ಸಿದ್ರಂದ್ರೆ, ಪೂರೈಸಿದ್ರಂದ್ರೆ ನಿಮ್ಮ ನಿಮ್ಮನ್ನ ನೆನೆಸ್ಕೊಳ್ತೀವಿ ನಾವು. ನಾವು ಮತ್ತೆ ವೋಟ್ ವೋಟ್ ಬ್ಯಾಂಕಲ್ಲಿ ನಮ್ಮ ಜನಗಳೇ ನಿಮಗೆ ಓಟ್ ಹಾಕಿ ನಾವು ಗೆಲ್ಸಿರೋದು. ಅದರಿಂದಾದ್ರೂ ನಮಗೆ ಕ್ರಿಯೆಯಿಂದ ಒಂದು ನಮ್ಮ ಸೌಲಭ್ಯಗಳನ್ನ ನೀವು ಒದಗಿಸ್ಕೊಡ್ತೀರಾ ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ಪದಾಧಿಕಾರಿಗಳು ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರುಗಳೆಲ್ಲ ಇಲ್ಲಿ ಬಂದಿದ್ದಾರೆ. ಮೂಲ ಬಂದಿರತಕ್ಕಂಥ ಎಲ್ಲ ಸ್ಕ್ಯಾವೆಂಜರ್ಗಳಿಗೆ ಕರ್ನಾಟಕ ಸರ್ಕಾರ ಈಗ ಭಾಗ್ಯದ ಬಳಗಾರ ಅಂತ ಹೇಳಿ ಹೇಳ್ತಾರೆ ನಮ್ಮ ರಾಮಯ್ಯ ಸಿದ್ದರಾಮಯ್ಯವ್ರನ್ನ. ಆ ಸಿದ್ದರಾಮಯ್ಯರು ಇವರು ಒತ್ತಾಯಗಳು ಇಪ್ಪತ್ತಿದ್ದಾವೆ. ಆ ಇಪ್ಪತ್ತು ಒತ್ತಾಯಗಳಲ್ಲಿ ಒಂದು ಹದಿನೈದಾದರೂ ಅವ್ರು ಮಂಜೂರು ಮಾಡಿ ಅವ್ರ ಪುನರ್ವಸತಿ ಕಲ್ಪಿಸ್ಕೊಟ್ಟು ಸರ್ಕಾರ ಅವ್ರಿಗೆ ಅನುಕೂಲ ಮಾಡ್ಬೇಕಂತ ನಾನು ಈ ಮಾಧ್ಯಮದ ಮುಖಾಂತರ ಮುಖಾಂತರ ಮನವಿ ಮಾಡ್ತೀನಿ.